ನಮಸ್ಕಾರ ಗೆಳತಿಯರೇ, Ratnaprabha ಮಧ್ಯಮ ಕುಟುಂಬ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಮನೆಯಲ್ಲೇ ಕುಂತು ಕರಿಮಣಿಯನ್ನು, ನಾವು ಮನೆಯಲ್ಲಿ ಸ್ವಂತ ಕರಿಮಣಿಯನ್ನು ಹೇಗೆ ಪೋಣಿಸ್ಕೋಬೇಕು ಅಂದರೆ ಗೋಲ್ಡ್ ಮಣಿಗಳು ಹಾಕಿ ಹೇಗೆ ಪೋಣಿಸ್ಕೋಬೇಕು ಅನ್ನೋದು ಈ ವಿಡಿಯೋದಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ನಿಮಗೆ ತೋರಿಸ್ತಾ ಇರೋದು, ನಾನು ಮೊದಲು ಒಂದು ಈ ಥರ ಒಂದು ಡಿಸೈನ್ ಮಾಡ್ಕೊಂಡು ಹಾಕ್ಕೊಂಡಿದ್ದೆ ನಾನು ತಾಳಿದಾಗ. ಇದು ನಾನು ಕೆಳಗಡೆ ಇರುವಂಥ ತಾಳಿಯನ್ನು ತೆಗೆದು ಕರಿಮಣಿಗಳು ಮಾತ್ರನೇ ಇಟ್ಟೀನಿ ರೀ. ಈಗ ಒಂದು ಲಡಿ ತೊಗೊಂಡೀನಿ ನೋಡಿರಿ, ಒಂದು ಸ್ಟೋರ್ನಾಗ ಒಂದು ಲಡಿ ತಂದೀನಿ. ಇದು ಐವತ್ತು ರೂಪಾಯಿಗೆ ಒಂದು ಲಡಿ ಅವ ರೀ. ಶೈನಿಂಗ್ ಮಣಿಗಳು ಅಂತಾರೆ ಇವಕ್ಕೆ. ಸಾದಾ ಅಂತಂದರೆ ಐದು ರೂಪಾಯಿಗೆ ಒಂದು ಲಡಿಗಳವ. ಶೈನಿಂಗ್ ಮಣಿಗಳು ಹಾಕೋರು ತುಂಬ ಚೆನ್ನಾಗಿ ಅನಿಸ್ತದ ಅಂಥೇಳಿ ತಂದೀನಿ ರೀ.
ಗೋಲ್ಡ್ ಕಲರ್ ಮಣಿಗಳು ಎರಡು ಅವ ರೀ.
ಹಾಗೆ ದಾರಗಳು ಅಂದರೆ ರೇಷ್ಮೆ ದಾರ, ಇದು ಐದು ರೂಪಾಯಿಗೆ ಒಂದು ದಾರ ಅದ ರೀ. ಅಂದರೆ ಒಂದು ತಾಳಿ ಆಗ್ತದ. ಹಾಗೆ ಒಂದು ಸೂಜಿ ತಂದೀನಿ ರೀ. ಇದು ಸೂಜಿ ನಾನು ಫಸ್ಟ್ ಸಲ ಯೂಸ್ ಮಾಡ್ತಾ ಇದ್ದೀನಿ ರೀ. ಇದು ಭಾಳ ಬರಿಕ ಇರ್ತದ, ಇದು ಪೋಣಿಸ್ಲಕ್ಕೆ ಬರ್ತದೋ ಇಲ್ಲೋ ನೋಡಬೇಕು, ತಂದೀನಿ. ಹಾಗೆ ಎರಡು ಗ್ರಾಮ್ ಇದು ಗೋಲ್ಡ್ ಇದು. ಇದ್ರದಾಗ ಮೂವತ್ತೆಂಟು ಮಣಿಗಳಾಗ್ಯಾವ್ರಿ. ಅಂದರೆ ಜೋಳದ ಮಣಿಗಳು ಅಂತ ಅಂತೇವಲ್ಲ, ಅದು ಜೋಳದ ಮಣಿಗಳು ಅಷ್ಟು ತಾಳ್ಕೆ ಬರಂಗಿಲ್ಲ ಅಂಥೇಳಿ ಅಷ್ಟೇ ಪೈಲಿ ಮಣಿಗಳು ಮಾಡ್ಸೀನಿ ರೀ. ಅಂದರೆ ಜೋಳದ ಮಣಿ ಅಂತಂದ್ರೆ ಒಂದು ನಲ್ವತ್ತೆರಡು ಆಗ್ತಾವಂತ. ಇದು ನಾವು ಅಷ್ಟಪೈಲಿ ಮಣಿಗಳವಲ್ರಿ, ಇವು ಮೂವತ್ತೆಂಟನೇ ಆಗ್ಯಾವ್ರಿ. ಈಗ ದಾರ ಏನಿರ್ತದ ಇದು ಸುಳ್ಳಿ ಹೊಡೆದಿರ್ತದೆ ರೀ. ಅಂದರೆ ಒಂದು ತಾಳಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಒಂದು ತಾಳಿ ಆಗಷ್ಟು ಇದು ದಾರ ಇರ್ತದೆ ರೀ. ಅಂದರೆ ಐದು ರೂಪಾಯಿಗೆ ಲಡಿನೇ ಇರ್ತದೆ. ಇದು ಸುಮ್ಮನೆ ಇಷ್ಟು ಸುಳ್ಳಿ ಸುತ್ತಿದ್ದು ಬಿಡಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ದಾರ ದೊಡ್ಡ ಆಗ್ತದೆ, ಗಂಟದು ಬೀಳಂಗಿಲ್ಲ ರೀ. ಒಂದು ಎಳೆ ತೆಗೆದ್ರೆ ಸಾಕು, ಚೆನ್ನಾಗಿ ದಾರ ಬರ್ತದೆ ರೀ. ಈಗ ನಿಮಗೆ ತೋರಿಸ್ತೀನಿ. ಹಾಗೆ ಹೊಸಬರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ನಿಮ್ಮನ್ನೆಲ್ಲ ಕೇಳ್ಕೊತಾ ಇದ್ದೀನಿ ರೀ. ಈಗ ನೋಡಿರಿ, ಈ ಥರ ದಾರನ ಗಂಟಿಲ್ದೇ ನಾನು ಬಿಚ್ಕೋತಾ ಇದ್ದೀನಿ. ನಾನು ಮೊದ್ ನಾನು ಯಾವಾಗಲೂ ನಾನು ಕರಿಮಣಿಗಳೆಲ್ಲ ನಾನು ಮನೆಯಲ್ಲೇ ಪೋಣಿಸ್ಕೋತೀನಿ. ಅಂದರೆ ನನಗೆ ಯಾವ ಇಷ್ಟ ಬರ್ತದೆ ಡಿಸೈನು ಆ ಥರ. ಈ ಸಲ ಫಸ್ಟ್ ಸಲ ನಾನು ಗೋಲ್ಡ್ ಮಣಿಗಳನ್ನೆಲ್ಲ ಹಾಕ್ತಾ ಇದ್ದೀನಿ ರೀ. ಈಗ ಇದು ಎದುರುಗಡೆ ದಾರದ ಎದುರುಗಡೆ ಸ್ವಲ್ಪ ದಾರ ಎಲ್ಲ ಬಿಚ್ಕೊಂಡಿರ್ತದಲ್ಲ, ಅದಕ್ಕೆ ಸ್ವಲ್ಪ ನೇಲ್ ಪಾಲಿಷನ್ನು ಹಚ್ಬೇಕು ರೀ. ನೇಲ್ ಪಾಲಿಷ್ ಹಚ್ಚಿದಾಗ ಅದು ಎದುರುಗಡೆ ಇರುವಂಥ ದಾರ ಏನಾಗ್ತದೆ, ಬಿರುಸು ಸೂಜಿ ಅಪ್ಲೆ ಆಗ್ತದೆ ರೀ. ಅದು ಹಾಗಾದಾಗ ನಾವು ಮಣಿಗಳು ಸರಳವಾಗಿ ಪೋಣಿಸ್ಲಕ್ಕೆ ಬರ್ತದೆ. ಈಗ ನಾನು ಸೂಜಿ ತಂದಿನಲ್ಲ, ಅದಕ್ಕೆ ಪೋಣಿಸ್ತಾ ಇದ್ದೀನಿ ರೀ. ಅದು ಸಾ ಸೂಜಿ ಅಂತಂದ್ರೆ ತಾಳಿ ಪೋಣಿಸೋ ಸೂಜಿನೇ ಅದ ರೀ. ಅಂದರೆ ಒಣ ಕರಿಮಣಿಗಳು ಪೋಣಿಸ್ಲಕ್ಕ ಬರ್ತದೆ, ಗೋಲ್ಡ್ ಮಣಿಗಳು ಪೋಣಿಸ್ಲಕ್ಕ ಬರಂಗಿಲ್ಲ ರೀ. ಇದು ನಾವು ಮನ್ಯಾಗ ತಂದಿರುವಂಥ ದಾರ ಸ್ವಲ್ಪ ದಪ್ಪ ಇರ್ತದೆ. ಅಂಗಡಿದಾಗಿಂದು ದಾರ ನಾವೇನು ತಾಳಿ ಪೋಣಿಸ್ಲಕ್ಕ ಒಯ್ತೇವಲ್ಲ, ಅದು ದಾರ ಸ್ವಲ್ಪ ಬರೀಕ್ ಇರ್ತದಲ್ರಿ, ಈ ಸೂಜಿದಾಗ ನಡೀತದ. ಈಗ ನಾವು ಮನ್ಯಾಗ ತಂದು ಪೋಣಿಸ್ಲತ್ತಿದ್ವು ಅಂದ್ರೆ ಸ್ವಲ್ಪ ದಾರ ದಪ್ಪೇ ಇರ್ತದಲ್ರಿ. ಅದಕ್ಕೋಸ್ಕರ ಸ್ವಲ್ಪ ಸೂಜಿದಾಗ ಬರ್ಲತ್ತಿದ್ದಿಲ್ಲ, ಅದಕ್ಕೆ ಎಳ್ದು ಎಳ್ದು ನಾನು ಸೂಜಿದಾಗ ಪೋಣಿಸಿನ್ರಿ. ಈಗ ನಾನು ಕರಿಮಣಿಗಳನ್ನು ಪೋಣಿಸ್ತಾ ಇದ್ದೀನಿ. ಅಂದರೆ ಒಂದು ಕರಿಮಣಿ ಹಾಕ್ತೀನಿ ರೀ, ಹಾಗೆ ಒಳಗೆ ಒಂದು ಗೋಲ್ಡ್ ಕಲರ್ ಮುತ್ತು ಕೂಡ ಹಾಕ್ತೀನಿ, ಮಣಿ ಕೂಡ ಹಾಕ್ತಾ ಇದ್ದೀನಿ ರೀ. ಈಗ ನೋಡಿರಿ, ಒಂದೊಂದಾಗಿ ನಾನು ಕರಿಮಣಿ ಹಾಗೂ ಗೋಲ್ಡ್ ಮಣಿ ಇವೆರಡೂ ಒಂದೊಂದಾಗಿ ಹಾಕ್ತಾ ಇದ್ದೀನಿ ನೋಡಿರಿ, ಒಂದ್ರದಾಗ ಒಂದು. ಈಗ ನಿಮಗೆ ಸೂಜಿದಾಗ ಹಾಕಿ ತೋರಿಸ್ತಾ ಇದ್ದೀನಿ ನಾನು. ಇಲ್ಲಂತಂದರೆ ದಾರಲಿಂತನೇ ಡೈರೆಕ್ಟಾಗಿ ಪೋಣಿಸ್ತಾ ಇದ್ದೆ. ಈಗ ನಾವೇನು ಪೋಣಿಸ್ತಾ ಇದ್ದೇವಲ್ಲ ಇವು ಕರಿಮಣಿಗಳು ರೀ, ಅದನ್ನು ನಾವು ಎಣಿಸ್ಕೊಂಡು ನಾವು ಪೋಣಿಸ್ಕೋಬೇಕಾಗ್ತದೆ. ಅಂದರೆ ನಾವೇನು ದಾರ ಏನು ಕಟ್ ಮಾಡೋಂಗಿಲ್ಲ, ಎರಡು ಕಡೆಗೆ ಆಗಬೇಕಲ್ಲ, ಈ ಕಡೆ ಎರಡು ಈ ಕಡೆ ಎರಡು ಬರ್ತಾವಲ್ಲ, ಎರಡು ಕಡೆಗೆ ಆಗುವಷ್ಟು ಮಣಿಗಳು ಹಿಂದ್ಗಡೆ ಎಷ್ಟು ಬೇಕೋ ಅಷ್ಟು. ಅಂದರೆ ನಾನು ನಲ್ವತ್ತು ಮಣಿ ನ ಐವತ್ತು ಮಣಿಗಳು ಹಾಕೀನಿ ರೀ. ಅಂದರೆ ಈಚೆ ಕಡೆ ಇಪ್ಪತ್ತೈದು ಈಚೆ ಕಡೆ ಇಪ್ಪತ್ತೈದು ಅಂಥೇಳಿ ನಾನು ಐವತ್ತು ಮಣಿಗಳು ಹಾಕೀನಿ ರೀ. ಈಗ ನಾನು ಐವತ್ತು ಮಣಿ ಹಾಕಿದ ನಂತರ ಈಗ ನಾನು ಗೋಲ್ಡ್ ಮಣಿ ಹಾಕ್ತಾ ಇದ್ದೀನಿ. ಒಂದು ಕರಿಮಣಿ ಹಾಕ್ತೀನಿ ರೀ, ಹಾಗೆ ಒಂದು ಗೋಲ್ಡ್ ಹಾಕ್ತೀನಿ. ಒಂದು ಕರಿಮಣಿ ಒಂದು ಗೋಲ್ಡ್ ಈ ಥರ ನಾನು ಹಾಕ್ತಾ ಇದ್ದೀನಿ. ಅಂದರೆ ಇದು ಸೂಜಿದಾಗ ಹಾಕಿ ನೋಡ್ತಾ ಇದ್ದೀನಿ ರೀ. ಈ ಸೂಜಿದಾಗ ಬರ್ತದೋ ಇಲ್ಲೋ ಗೊತ್ತಿಲ್ಲ, ಈಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಈ ಥರ ಕಾಣಿಸ್ತದೆ ನೋಡಿರಿ. ಈಗ ನಾನು ಗೋಲ್ಡ್ ಮಣಿಗಳು ಹಾಕಿ ಸೂಜಿದಾಗ ಎಳೆಯುವಾಗ ಅದು ಸೂಜಿನೇ ಮುರಿತ್ರಿ. ಹಾಗಾಗಿ ಡೈರೆಕ್ಟಾಗಿ ನಾನು ದಾರನೇ ಪೋಣಿಸ್ತಾ ಇದ್ದೀನಿ ನೋಡಿರಿ. ಅದಕ್ಕೆ ಹೇಳಿದ್ದೆ ನಾನು ಸೂಜಿದಾಗ ಅವು ಮುತ್ತುಗು ಗೋಲ್ಡ್ ಮಣಿಗಳದ್ದು ತೂತಗಳು ಸ್ವಲ್ಪ ಬರೀಕಿರ್ತಾವಲ್ಲ, ಅದು ಬರಂಗಿಲ್ಲ ರೀ, ಸೂಜಿಲಿಂತರ ಪೋಣಿಸ್ಲಕ್ಕ ಬರಂಗಿಲ್ಲ. ಹಾಗೆ ಡೈರೆಕ್ಟಾಗಿ ನಾನೇನು ನೇಲ್ ಪಾಲಿಷ್ ಹಚ್ಚಿದಲ್ಲ, ಆ ನೇಲ್ ಪಾಲಿಷ್ ಹಚ್ಚಿದಾಗ ಅದು ದಾರ ಏನಾಗ್ತದೆ ಅಂತಂದರೆ ಸ್ವಲ್ಪ ಬಿರುಸಾಗ್ಬಿಡ್ತದೆ. ಅಂದರೆ ಸೂಜಿ ಅಪ್ಲೆ ಚೆನ್ನಾಗಿ ಆಗಿ ಪೋಣಿಸ್ಲಕ್ಕ ಕೂಡ ತುಂಬ ಚೆನ್ನಾಗಿ ಬರ್ತದೆ ರೀ.
ಇಲ್ಲಂತಂದರೆ ಒಂದೊಂದು ಸಲ ನಾವು ವೈರುಗಳು ಇರ್ತಲ್ಲ, ವೈರ್ ತಾರುಗಳು ಕೂಡ ಬರೀಕಿರ್ತವೆ, ಅದನ್ನು ಕೂಡ ನಾವು ಯೂಸ್ ಮಾಡ್ಕೋಬಹುದು. ಅಂದರೆ ದಾರದಾಗ ಹಾಕಿ ಆ ತಾರ್ಲೇನ್ ತಾರದಿಂದನೂ ಕೂಡ ಹಾಕೋಲಕ್ಕೆ ಬರ್ತದೆ ರೀ. ಈ ಸೂಜಿಲಿಂತಂದರೂ ಬಂದಿಲ್ಲ ರೀ. ಈಗ ನೋಡ್ಬೋದು ಈ ಥರ ಆಗಿದೆ ನೋಡ್ರಿ. ನಾನು ಎರಡು ಕಡೆಗೆ ಪೋಣಿಸಿ ಒಂದು ಕಡೆಂದು ಅಂದರೆ ನಾವು ಎರಡು ಪದ್ರ ಪೋಣಿಸ್ಕೋತೀವಲ್ಲ ಅದು ಥರ ಒಂದು ಕಡೆಂದು ಎರಡು ಪದ್ರನ್ನು ಪೋಣಿಸೀನಿ ರೀ. ಈಗ ನಾನು ಎದುರು ತಾಳೆ ಹಾಕ್ತೀನಿ. ಇದು ನಾನು ಮೊದಲು ಪೋಣಿಸ್ಕೊಂಡು ಇರುವಂಥ ಕರಿಮಣಿ ತಾಳಿ ಇದು ರೀ. ಈಗ ನಾನು ಇದ್ರದ್ದು ಎದುರು ಇರುವಂಥ ತಾಳಿಗಳು ತೆಕ್ಕೋತೀನಿ. ಹಾಗೆ ಕರಿಮಣಿಗಳೆಲ್ಲ ಹಾಗೆ ದಾರ ಕಟ್ಟಿ ಇಡ್ತೀನಿ. ಇದು ನಡ್ಬರ್ಕಿಂತ ಅಷ್ಟು ತಗೋತೀನಿ. ಈಗ ನಿಮಗೆ ತೋರಿಸ್ತಾ ಇದ್ದೀನಲ್ಲ ಅಷ್ಟು ತೆಗಿತೀನಿ. ಈಗ ನಾನು ತಾಳಿಗಳು ಈಗ ನಾನು ಕಟ್ ಮಾಡ್ತೀನಿ ರೀ. ಅಂದರೆ ನಡ್ಬರ್ಕ್ ಕಟ್ ಮಾಡ್ತೀನಿ. ಕಟ್ ಮಾಡಿ ನಮಗೆ ತಾಳಿಗಳು ಮಾತ್ರನೇ ತೊಗೋತೀನಿ ರೀ. ಈ ಥರ ಇದು ತೊಗೊಂಡು ಹಾಗೆ ಅದು ಏನಿರ್ತದಲ್ಲ ಹಾಗೆ ಕಟ್ ಕಟ್ಟಿ ಇಡ್ತೀನಿ. ಅಂದರೆ ನಾನು ಯಾವಾಗಾರ ಮತ್ತೆ ನಾನು ಬೇರೆ ಡಿಸೈನ್ ಬೇಕಾಯಿತು ಅಂದರೆ ಅವೇ ಕರಿಮಣಿಗಳು ನಾನು ಬಳಸ್ತೀನಿ ರೀ. ಅಂದರೆ ಡೈರೆಕ್ಟಾಗಿ ದಾರಕ್ಕೆ ಅಂಟಿಸ್ಕೊಂಡು ಕರಿಮಣಿಗಳು ಸರಳವಾಗಿ ಪೋಣಿಸ್ಕೊಳಕ್ಕೆ ಬರ್ತದೆ. ಈಗ ಡಿಸೈನ್ ಅಂತಂದರೆ ಒಂದೊಂದಾಗಿ ಪೋಣಿಸ್ಬೇಕಲ್ರಿ. ಕರಿಮಣಿಗಳು ಪೋಣಿಸೋದು ತುಂಬಾ ಸರಳ. ಒಂದು ದಾರಕ್ಕೆ ಒಂದು ದಾರ ಅಂಟಿಸಿ ಸರಳವಾಗಿ ಎಳ್ಕೊಂಡೇವು ಅಂತಂದರೆ ತಾಳಿಗಳು ಪೋಣಿಸ್ಕೊಳಕ್ಕೆ ಬರ್ತದೆ. ಈಗ ನಾನು ಇವು ತಾಳಿಗಳು ಹಾಕೋತಾ ಇದ್ದೀನಿ. ಅಂದರೆ ಡಿಸೈನ್ ಯಾರ್ಯಾರು ಹೇಗೆ ಹಾಕೋತಾರೆ ಹಾಗೆ. ಇದ್ರದಾಗ ನಂದು ಹವಳವರಿ ಒಂದು ಎರಡು ತಾಳಿ, ಒಂದು ನಾಲ್ಕು ಗುಂಡಗಳವ ಮತ್ತು ಎರಡು ಕರ್ರಂದು ಮಣಿ ಅದ ರೀ. ಇದೆಲ್ಲ ಹಾಕಿ ಒಂದು ಡಿಸೈನ್ ಥರ ಮಾಡ್ಕೋತೀನಿ.
ಈಗ ನೋಡಿರಿ, ಇವು ನಾ ತಾಳಿಗಳೆಲ್ಲ ನಾನು ಪೋಣಿಸೀನಿ. ಈ ಥರ ಡಿಸೈನ್ ಕಾಣ್ತಾ ಇದೆ ನೋಡಿರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿರಿ. ಸ್ವಲ್ಪ ಅಲ್ಲಿ ಕಿಟಕಿದಾಗಿನ ಬಿಸಿಲು ಕೂಡ ಬರ್ತಾ ಇದೆ, ಸ್ವಲ್ಪ ಮಿಂಚಲತ್ತಿರಬೇಕು. ಈ ಥರ ಕಾಣಿಸ್ತದೆ ನೋಡಿರಿ ತಾಳಿಗಳೆಲ್ಲ ಹಾಕಿದ ಮೇಲೆ. ಈಗ ಇದೇ ಥರ ನಾನೇನು ಈ ಕಡೆ ಪೋಣಿಸಿನಲ್ಲ, ಅದೇ ಥರ ಈಗ ಒಂದೊಂದಾಗಿ ಅದೇ ರೀತಿಯಾಗಿ ಪೋಣಿಸ್ಕೊತೀನಿ. ಪೋಣಿಸ್ಕೊಂಡ್ಮೇಕೆ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಇಲ್ಲಿ ನೋಡಿರಿ, ಈ ಥರ ಕಾಣಿಸ್ತಾ ಇದೆ. ಇನ್ನು ನಾನು ದಾರಕ್ಕೆ ಗಂಟು ಹಾಕಿಲ್ಲ, ಈಗ ನಿಮಗೆ ತೋರಿಸೋ ಸಲುವಾಗಿ. ಈಗ ನಾವು ಮನೆಯಲ್ಲೇ ಕುಂತು ಕಡಿಮೆ ಖರ್ಚದಲ್ಲೇ ನಾವು ಈ ಥರ ತಾಳಿಯನ್ನು, ಅಂದರೆ ನಮಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಆಗಿ ನಾವು ತಾಳಿ ಪೋಣಿಸ್ಕೊಳಕ್ಕೆ ಬರ್ತದ್ರಿ, ನಮ್ಮ ಇಷ್ಟ ಬಂದಿರುವಂಥ ಡಿಸೈನ್ಗಳು. ಅದೇ ನಾವು ಅಂಗಡಿದಾಗ ಪೋಣಿಸ್ಲಕ್ಕೆ ಹೋದ್ರೆ ಐದುನೂರದ ಕೆಳಗೆ ಪೋಣಿಸಂಗಿಲ್ಲ ರೀ. ಈಗ ಸ್ವಲ್ಪ ರೇಟ್ ಕೂಡ ಜಾಸ್ತಿ ಆಗ್ಯದ ರೀ. ಹಾಗಾಗಿ ನಾನು ಯಾವಾಗಲೂ ನಾನು ಮನೆಗೆ ಪೋಣಿಸ್ಕೋತೀನಿ. ನಾಲ್ಕು ಪದರುಗಳು ಕೂಡ ಈ ಥರನೇ ಪೋಣಿಸ್ಕೋತೀನಿ ರೀ. ಈಗ ಇದಕ್ಕೆ ಚೆನ್ನಾಗಿ ಗಂಟು ಹಾಕ್ತೀನಿ ರೀ. ಗಂಟು ಹಾಕಿ ಸ್ವಲ್ಪ ಮೇಣದ ಬತ್ತಿಗಾಗಲಿ ಯಾವ್ದಾರ ಒಂದು ದೀಪಕ್ಕೆ ಹಿಡಿದಾಗ ಅದು ಅಂಟ್ಕೋತದ್ರಿ, ಒಂದಕ್ಕೊಂದು ದಾರಗಳು ಅಂಟ್ಕೋತದ. ಯಾಕಂದರೆ ರೇಷ್ಮೆ ದಾರ ಇರ್ತದಲ್ಲ, ಅಂಟ್ಕೊಂಡು ಬಿಡುತ್ತೆ. ಈ ಥರ ಕಾಣಿಸ್ತಾ ಇದೆ ನೋಡಿರಿ. ಇವಾಗ ನೋಡಿರಿ, ಈಗ ನಾನು ನಿಮಗೆ ಹಾಕೊಂಡು ಕೂಡ ತೋರಿಸ್ತಾ ಇದ್ದೀನಿ. ಅಂದರೆ ಸಾರಿ ಮ್ಯಾಗೆ ಯಾವ ಥರ ಕಾಣಿಸುತ್ತೆ ಅಂತ ಅನ್ನೋದು. ಡ್ರೆಸ್ ಮ್ಯಾಗ ಕೂಡ ತುಂಬಾ ಚೆನ್ನಾಗಿ ಅನ್ನಿಸ್ತದ್ರಿ. ಅಂದರೆ ಮಿನಿ ಗಂಟನ್ಕಿಂತನೂ ಇದು ಕರಿಮಣಿ ತಾಳಿ ತುಂಬಾ ಸೂಪರಾಗಿ ಕಾಣಿಸ್ತದ್ರಿ. ನಾವು ಹಾಕೊಂಡಾಗ ಲುಕ್ಕು ಕೂಡ ಚೆನ್ನಾಗಿ ಅನ್ನಿಸ್ತದ್ರಿ. ಈಗ ಈ ಥರ ಡಿಸೈನ್ ಕೂಡ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ. ಒಣ ಗೋಲ್ಡ್ ಆದರೆ ಡಿಸೈನ್ ಅಷ್ಟು ಚೆನ್ನಾಗಿ ಬರೋಂಗಿಲ್ಲ. ಒಳಗೆ ಕರಿಮಣಿಗಳು ಹಾಕಿನಲ್ಲ, ಅದಕ್ಕಾಗಿ ಸ್ವಲ್ಪ ನೋಡ್ಲಕ್ಕೆ ಕೂಡ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಅಂತ ನಿಮಗೆ ಈಗ ತೋರಿಸ್ತಾ ಇದ್ದೀನಿ ನೋಡಿರಿ. ನಂದು ಲೆಂತ್ ತಕ್ಕ ನಾನು ಕರಿಮಣಿಯನ್ನು ಪೋಣಿಸ್ಕೊಂಡೀನಿ.
ಹಾಗೆ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ನಿಮಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.